Hi friends, welcome to my channel stories by Indira. ಎಲ್ಲರೂ ಹೆಂಗದಿರಿ? ಆರಾಮದಿರಾ? ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂದರೆ, ನಾವು ಸವದತ್ತಿ ಯಲ್ಲಮ್ಮಗೆ ಹೋಗಿದ್ವಿ. ಅಲ್ಲಿ ಯಾವ ಥರ ದರ್ಶನ ಆಯಿತು ಅದೆಲ್ಲ ನಾನು ಈ ವಿಡಿಯೋ ಮುಖಾಂತರ ನಿಮ್ಗೆ ತೋರಿಸ್ತೀನಿ. ನೀವು ನೋಡೋಕೆ ತಯಾರಿದ್ದೀರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ. ಚಲೋ. ನೋಡಿ, ಟ್ರೈನ್ ಬಂತು. ಇವಾಗ ನಾವು ಹುಬ್ಳಿಗೆ ಹೋಗ್ತಾ ಇದ್ದೀವಿ ಟ್ರೈನಿಂದ. ಹುಬ್ಳಿಗೆ ಹೋಗಿ ಅಲ್ಲಿಂದ ಒಂದು ವೆಹಿಕಲ್ ಮಾಡಿಕೊಂಡು ನಮ್ಮ ಇದನ್ನ ಫ್ಯಾಮ್ಲಿ, ನಾನು ನಾನು ನಮ್ಮ ಮನೆಯವರು ಸವದತ್ತಿಗೆ ಹೋದ್ವಿ. ಸವದತ್ತಿ ನೋಡಿ, ಇದು ಸವದತ್ತಿದು ಹೆಬ್ಬಾಗಿಲಿದು ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಅಂತ, ಸವದತ್ತಿ ಯಲ್ಲಮ್ಮನ ಅಂತಾರೆ. ಇದು ಮೇನ್ ಬಾಗ್ಲ, ಇದು ಕಮಾನು. ಒಳಗಡೆ ಹೋಗ್ತಾ ಇದ್ವಿ. ಹಸು ಕರು ಎಷ್ಟು ಚೆನ್ನಾಗಿ ನಿಂತಿತ್ತು. ಅದು ಸೇಮ್ ನಮ್ಮ ಹಸು ಕರ್ದು ಬರ್ತಲ್ಲ ಆ ಥರನೇ ಇತ್ತು. ನಾನು ವೀಡಿಯೋ ಮಾಡೋಷ್ಟರಲ್ಲೇ ಮತ್ತು ಸುಮ್ಮನೆ ನಿಂತ್ಕೊಂಡು ಅದಾದಮೇಲೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಹೋಗುವಾಗ ಅಂಗಡಿಗಳೆಲ್ಲ ಬೆಳಗಿನ ಜಾವ ಅಲ್ಲ, ಏಳು ಗಂಟೆಗೆ ಅಂಗಡಿ ಎಲ್ಲ ಓಪನ್ ಆಗ್ತಾಯಿತ್ತು, ಎಲ್ಲ ರಂಗೋಲಿ ಹಾಕ್ತಾಯಿದ್ರು. ಈಗ ನಾವು ದರ್ಶನಕ್ಕೆ ಹೋಗ್ತಾಯಿದ್ವಿ. ಅಂಥದ್ದೇನು ರಶ್ ಇರಲಿಲ್ಲ, ಹಾಗಾಗಿ ನಾವು ಕ್ಯೂವಲ್ಲೇ ನಿಂತ್ಕೊಂಡಿವಿ. ಯಾಕಂದರೆ ತುಂಬ ರಶ್ ಇರ್ತದೆ ಅಂತ ಅಂದಿದ್ರು. ಅವತ್ತು ಹಬ್ಬ ಅಲ್ಲ, ಹಿಂಗಾಗಿ ರಶ್ ಇರಲಿಲ್ಲ. ನಾವು ಕ್ಯೂವಲ್ಲಿ ನಿಂತ್ಕೊಂಡು ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಕ್ಯೂವಲ್ಲಿ
ಒಬ್ಬ ಇದ್ದ ಇಲ್ಲಿ, ಅವ ಹೇಳಿದ್ದವ. ನಾವು ಅಲ್ಲೇ ನಿಂತಿದ್ರೆ ಅವ ಹೇಳ್ಕೊಂಡು ಡೈರೆಕ್ಟ್ ಕರ್ಕೊಂಡು ಹೋಗ್ತಾನೆ.
ನೋಡಿ ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ ಕ್ಯೂವಲ್ಲಿ. ಎಲ್ಲಿ ನೋಡಿದ್ರು ಗೋಡೆಯಲ್ಲಿ ಬರೇ ಭಂಡಾರ ಭಂಡಾರ. ಇದೊಂದು ನನಗೆ ಆಶ್ಚರ್ಯ ಆಯಿತು, ಯಾಕಪ್ಪ ಈ ಥರ ಏರಿಸ್ತಾರೆ ಅಂತ. ನನಗೆ ಇದು ಸ್ಟೋರಿ ಏನು ಗೊತ್ತಿಲ್ಲಲ್ಲ, ಹಾಗಾಗಿ ಕೇಳ್ತಾ ಇದ್ದೆ ಯಾರಿಗೂ, ಯಾಕೆ ಹಿಂಗೆ ಏರಿಸ್ತಾರೆ ಅಂತಂದರೆ, ಏನಿಲ್ಲಮ್ಮ ಹರಕೆ ಹೊತ್ಕೊಂಡಿರ್ತಾರಲ್ಲ, ಹಾಗಾಗಿ ಆ ದೇವಿಗೆ ಇದೇ ಶ್ರೇಷ್ಠ ಅಲ್ಲ, ಭಂಡಾರನೇ ಶ್ರೇಷ್ಠ ಅಲ್ಲ, ಹಾಗಾಗಿ ಅದನ್ನು ಏರಿಸ್ತಾರೆ. ಯಾಕಂದರೆ ತುರ್ಕೆ ಇದ್ದರೆ ಸಣ್ಣ ಸಣ್ಣ ಗುಳ್ಳೆಗಳದೆಲ್ಲ ಆಗಿದ್ದರೆ ಹರ್ಸ್ಕೊತಾರೆ, ಹಾಗಾಗಿ ಹಿಂಗೆ ಏರಿಸ್ತಾರೆ, ಇದು ವಿಶೇಷ ಇಲ್ಲಿದು ಅಂತಂದು ಹೇಳಿದರು ಅವರು.
ನಾವು ಹೇಳು.
ಯಾರು ಗೊತ್ತಿಲ್ಲ, ಹಂಗ ಬಂದ್ಬಿಟ್ಟು ಇಲ್ಲಿ.
ಹಂಗೆಲ್ಲ ಇಲ್ಲ.
ಯಾರು ನಿಮ್ಮ ಹೆಸರುಗಳೇನು?
ನಿಹಾಲ್.
ನೇಹಾಲ್,
ಇದು ನಿಹಾಲ್,
ವಿನಿತಾ, ಸಂಜನಾ,
ವಿನೀತಾ,
ಸಂಜನಾ, ನಿಶಿತಾ, ನೀವು?
ನಿಶಿತಾ, ಲೀನಾ,
ನೀವು?
ಚಂದ್ರಶೇಖರ್, ಚಂದ್ರಶೇಖರ್ ಆಜಾದ್.
ಚಂದ್ರಶೇಖರ್. ನೋಡಿ, ಸುಮ್ಮನೆ ಕ್ಯೂವಲ್ಲಿ ಹೋಗ್ತಾ ಇದ್ವಿ, ಎಲ್ಲ ಬೋರ್ ಆಗ್ತಾ ಇತ್ತು. ಹಿಂಗಾಗಿ ಮಕ್ಕಳಿಗೆಲ್ಲ ಹೆಸರು ಕೇಳೋದು ಇದು ಮಾಡೋದು ಅಂತಂದು ತಮಾಷೆಯಾಗಿ ಅವ್ರಿಗೆಲ್ಲ ಮಾತಾಡಿಸ್ತಾ ಇದ್ದೆ. ಇವಾಗ ನೋಡಿ, ಒಳಗಡೆ ಹೋದಂಗೆಲ್ಲ ಇಷ್ಟು ಭಂಡಾರು, ಎಲ್ಲ ಕಡೆ ಬರೇ ಭಂಡಾರು ಭಂಡಾರು ಭಂಡಾರು. ವಿಚಿತ್ರ ಆಯಿತು ನನಗಂತೂ ಇದು ಭಂಡಾರ ನೋಡಿ. ಯಾಕಂದರೆ ನಾನು ಫಸ್ಟ್ ಟೈಮ್ ಇಲ್ಲಿ ದೇವಸ್ಥಾನಕ್ಕೆ ಬರ್ತಾ ಇರೋದು. ಹಾಗಾಗಿ ನೋಡಿ ತುಂಬ ಇದಾಯಿತು ನನಗೆ, ಏನಪ್ಪ ಇದು ಭಂಡಾರ ಅಂತಂದು. ಒಳಗಡೆ ಹೋದಂಗೆಲ್ಲ ಇನ್ನೂ ಜಾಸ್ತಿ ಇಲ್ಲಿ ಭಂಡಾರ. ಒಳಗಡೆ ಹೋಗಿ ನೋಡಿ ಗೋಡೆಗೆಲ್ಲ ದೇವಸ್ಥಾನ ಇದೆಲ್ಲ, ಇದೆಲ್ಲ ಸುತ್ತ ದೇವಸ್ಥಾನ ನೋಡಿ ಹೆಂಗೆ ಭಂಡಾರು ನೋಡಿ. ಇಲ್ಲಿ ಮಕ್ಕಳನ್ನು ಏರಿಸ್ತಾ ಇದ್ದಾರೆ, ಗೋಡೆ ಫುಲ್ಲು ಭಂಡಾರು ಸುತ್ತೆಲ್ಲ. ಇಲ್ಲಿ ಪಕ್ಕದಿಂದ ದರ್ಶನದ ದೇವಿ ಒಳಗಡೆ ಹೋಗಬೇಕು. ಅಲ್ಲಿ ಅಂತೂ ಒಳಗಡೆ ಹೋದ್ಮೇಲೆ ಮೇನ್ ಬಾಗಿಲು ಎಂಟ್ರೆನ್ಸ್ ಆಗೋಲ್ಲಿ ಅಂತೂ ತುಂಬ ಜನ ಏರಿಸ್ತಾರೆ ಭಂಡಾರು. ನಮ್ಮ ತಲೆ ಮೇಲೆ, ಬೆನ್ನ ಮೇಲೆ, ಮೈ ಮೇಲೆ ಎಲ್ಲ ಬಿದ್ದಿರುತ್ತೆ ಭಂಡಾರು.
ಇದಾಯಿತು. ಮತ್ತು ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಆ ದೇವಿ ನಮಗೆ ಫಲ ಕೊಟ್ಟಲು. ತುಂಬಿದ್ದು ತೆಂಗಿನಕಾಯಿ ಆಶೀರ್ವಾದ ಸಿಕ್ತು ನಮಗೆ. ಅದು ಆಶೀರ್ವಾದ ತೊಗೊಂಡು ಎಲ್ಲ ಮಾಡಿ ನಾವು ಹೊರಗಡೆ ಬಂದ್ವಿ. ನೋಡಿ ದೇವಸ್ಥಾನ ಎಲ್ಲ ತೋರಿಸ್ತಾ ಇದ್ದೀನಿ. ಅಲ್ಲಿ ಗೋಪುರ ಇದೆ ದೇವಸ್ಥಾನದ್ದು, ನೋಡಿ ದರ್ಶನ ಮಾಡ್ಕೊಳ್ಳಿ, ನೀವು ಕೈ ಮುಕ್ಕೊಳ್ಳಿ, ಆ ದೇವಿ ಕೃಪಾ ನಿಮ್ಮೆಲ್ರಿಗೂ ಹರಿಸ್ಲಿ ಅಂತ ಕೇಳ್ಕೊಳ್ತೀನಿ. ನೋಡಿ ಇಲ್ಲಿ ಹಂಗೆ ಹಿಂಗೆ ತಲೆ ಮೇಲೆ ಬೆನ್ನ ಮೇಲೆಲ್ಲ ಭಂಡಾರ ಬಿದ್ದಿರುತ್ತೆ, ಯಾಕಂದರೆ ಹರಿಸ್ತಾರಲ್ಲ, ಹಿಂಗಾಗಿ ಮೈ ಮೇಲೆಲ್ಲ ಬಿದ್ದಿರುತ್ತೆ. ಈಗ ನೋಡಿ ನಾವೊಂದು ಗ್ರೂಪ್ ಫೋಟೋ ತೆಕ್ಕೊಳ್ಳೋಣ, ಫ್ಯಾಮ್ಲಿ ಫೋಟೋ ಅಂತೇಳಿ ಎಲ್ಲ ನಿಂತ್ಕೊತಾ ಇದ್ವಿ. ಒಂದು ಫ್ಯಾಮ್ಲಿ ಫೋಟೋ ಆಯಿತು ನೋಡಿ, ಇದು ಒಂದು ಫ್ಯಾಮ್ಲಿ ಫೋಟೋ ಆಯಿತು. ದರ್ಶನ ಎಲ್ಲ ತುಂಬ ಚೆನ್ನಾಗಾಯ್ತು ಆ ದೇವಿದು ನಮ್ಗಂತ. ನೋಡಿ ಒಳಗಡೆ ಫೋಟೋ ವಿಡಿಯೋ ಅಲೌಡ್ ಇರಲಿಲ್ಲಲ್ಲ, ಹಾಗಾಗಿ ನಿಮ್ಗೊಂದು ಫೋಟೋ ತೋರಿಸ್ತಾ ಇದ್ದೀನಿ ದೇವಿ ಯಾವ ಥರ ಇದ್ದಾಳೆ ಅಂತಂದು. ಆ ದೇವಿ ನೋಡಿ ನೋಡಿಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಒಂದು ವಿಗ್ರಹ ಇತ್ತು, ಅಲ್ಲಿನೂ ಭಂಡಾರ ಭಂಡಾರ ನೋಡಿ ನಮಗೆ ತುಂಬ ಖುಷಿ ಆಯಿತು. ಅದಾದಮೇಲೆ ಹೊರಗಡೆ ಬಂದ್ವಿ. ಹಬ್ಬ ಅಲ್ಲ, ಹಿಂಗಾಗಿ ಎಲ್ಲ ಅಂಗಡಿಗಳ ಮುಂದೆ ದೊಡ್ಡ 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 ರಂಗೋಲಿಗಳು, ಇಷ್ಟು ಕಲರ್ ಕಲರ್ ರಂಗೋಲಿ, ನನಗಂತೂ ಆಶ್ಚರ್ಯ ಆಯಿತು. ಮತ್ತು ಅಲ್ಲಿ ಕುಂಕುಮ ಅರಿಶಿಣ ನೋಡಿ ಹೆಂಗೆ ಇಟ್ಟಿರ್ತಾರೆ. ನಮ್ಮ ಕಡೆ ಎಲ್ಲ ಇಲ್ಲೆಲ್ಲ ದೇವಸ್ಥಾನ ಮುಂದೆ ಒಂಥರ ಗೋಪುರ ಥರ ಇದು ಮಾಡಿರ್ತಾರೆ.
ಆಯ್ತಾ ದರ್ಶನ? ಓಕೆ.
ನೋಡಿ ಇಲ್ಲಿ ಬೆಂಡು ಬತಾಸು ನೋಡಿ ಎಷ್ಟೊಂದು ಹಾಕಿದ್ದಾರೆ. ಇದೇ ಮೇನು ನಮ್ಮ ಕಡೆ ಎಲ್ಲ ಜಾತ್ರೆಯಲ್ಲಿ ಬೆಂಡು ಬತಾಸು, ಖಾರ, ಕಡಲೆಪುರಿ ಎಲ್ಲ ತುಂಬ ಇಟ್ಟಿದ್ರು ಇಲ್ಲೆಲ್ಲ.
ಮೂರ್ ಸ್ಟೆಪ್ ಬೊಟ್ಟು. ಹ್ಮ್.
ಅಶ್ವಿನ್ कौन ಅಶ್ವಿನ್?
ಉದೋ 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 ಉದೋ.
ಹೌದು. ಹೌದು.
ನೋಡಿ ಇಲ್ಲಿ ರಂಗೋಲಿ ಬಿಡ್ತಾ ಇದ್ದಾರೆ, ಕಲರ್ ಕಲರ್ ರಂಗೋಲಿ. ಎಷ್ಟು ಹೋದಂಗಿಲ್ಲ ಎಲ್ಲ ಅಂಗಡಿಗಳ ಮುಂದೆ ರಂಗೋಲಿ ರಂಗೋಲಿ. ಇದಾದ್ಮೇಲೆ ಇಲ್ಲಿ ನೋಡಿ ರಂಗೋಲಿ ಕಲರ್ ಕಲರ್ ಬಿಡ್ತಾ ಇದ್ದಾರೆ. ಆ ಮಗುನೂ ಕಲರ್ ಫಿಲ್ ತುಂಬುತ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ತುಂಬ್ತಾ ಇತ್ತು. ನಾವು ಮಾತಾಡ್ತಾ ಇದ್ವಲ್ಲ, ಹಿಂಗಾಗಿ ಸೈಲೆಂಟ್ ಆಗೋಯ್ತು ಆ ಮಗು. ಅದಕ್ಕೆ ಅವ್ರು ಸುಮ್ಮನೆ ಇರು ಮಾತಾಡಿಸ್ಬೇಡಿ ಅಂತ ಇದ್ರು. ಆದ್ರೂ ನೋಡಿ ಅವಳು ಬಿಡಿಸ್ತಾ ಇದ್ದಾಳೆ, ಎಷ್ಟು ತುಂಬ ಚೆನ್ನಾಗಿ ಬಿಡಿಸಿದ್ರು. ಇದು ನೋಡಿ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ, ದಸರಾ ಹಬ್ಬದ ಶುಭಾಶಯಗಳು ಅಂತ ಬರೆದಿದ್ದಾರೆ. ಎಷ್ಟು ದೊಡ್ಡ ರಂಗೋಲಿ ಇದೆ ಅಂತಾರೆ, ಅಷ್ಟು ದೊಡ್ಡ ರಂಗೋಲಿ ಇದು. ಮತ್ತು ಇಲ್ಲಿ ನೋಡಿ ಕುಂಕುಮ ನಮ್ಮ ಕಡೆ ಗೋಪುರ ಥರ ಒಟ್ಟು ಇದು ಮಾಡಿರ್ತಾರಲ್ಲ, ಇಲ್ಲಿ ಒಂಥರ ಚೆನ್ನಾಗಿದೆ ಇದು, ಒಂಥರ ಡಿಸೈನು ಇಷ್ಟ ಆಯಿತು ನನಗಂತೂ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಇದು ಮಾಡಿದಾರಲ್ಲ. ಅದಾದಮೇಲೆ ನಮ್ಮ ಮನೆಯವ್ರು ಇಲ್ಲಿ ಸೆಪೆಕಾಯಿ ಇದ್ದು ಸೆಪೆಕಾಯಿ ತೊಗೊಂಡ್ವಿ, ಎಲ್ಲರೂ ತೊಗೊಂಡು ತಿಂತಾ ಇದ್ದಾರೆ. ಮತ್ತು ನಾನು ನಮ್ಮದು ಇನ್ನೂ ಗಾಡಿ ಬರ ಬರ್ತಾ ಇತ್ತಲ್ಲ ರಿವರ್ಸ್ ಮಾಡಿಕೊಂಡು, ಹಿಂಗಾಗಿ ನಾನು ಸುತ್ತೆಲ್ಲ ಚೆನ್ನಾಗಿ ಅನಿಸ್ತಾ ಇತ್ತು ಸೀನರಿ. ಹಿಂಗಾಗಿ ಒಂದು ಫುಲ್ಲು ರೌಂಡ್ ವಿಡಿಯೋ ಮಾಡಿಕೊಂಡೆ. ನೋಡಿ ಗಲ್ಲದ ಮೇಲೆ ಅರಿಶಿನ ಇನ್ನೂ ಹೋಗೇ ಇಲ್ಲ, ಯಾಕಂದರೆ ಅವ್ರು ಜೋಗಮ್ಮದವರು ಬೊಟ್ಟು ಹಚ್ತಾರಲ್ಲ, ಅದು ಹಂಗೆ ಇತ್ತು.
ಹಾಯ್ ಚಿಲ್ಲರ್ ಪಾರ್ಟಿ, ಏನ್ ತಿಂತಾ ಇದ್ದೀರಾ? ಕನ್ನಡದ ಕನ್ನಡದಾಗ ಏನಂತಾರ ಅದಕ್ಕೆ? ಪ್ಯಾರ್ಲಣ್ಣ. ಪ್ಯಾರ್ಲಣ್ಣು ಧಾರವಾಡ ಡಿಸ್ಟಿಕ್ನಾಗ, ನಮ್ ಗುಲ್ಬರ್ಗ ಡಿಸ್ಟಿಕ್ನಾಗ ಜಂಪಲ್ ದಣ್ಣ. ರಾಯಚೂರ್ ರಾಯಚೂರ್ ಜಂಪಲ್ ದಣ್ಣ. ಬೆಂಗಳೂರ್ ಕಡೆ ಚೇಪೆಕಾಯಿ.
ಈಗ ಎಲ್ಲಿ ಹೋಗ್ತಾ ಇರೋದು? ನವಿಲು ತೀರ್ಥ. ನವಿಲು ತೀರ್ಥ. ಚಲೋ, ನವಿಲ್ಗರಿ ನೋಡಕ್ ಹೋಗೋಣ.
ಇವಾಗ ನೋಡಿ ನಾವು ದರ್ಶನ ಮುಗಿಸ್ಕೊಂಡು ನವಿಲು ತೀರ್ಥ ಡ್ಯಾಮ್ ಕಡೆ ಹೋಗ್ತಾ ಇದ್ದೀವಿ. ನೋಡಿ ಇಲ್ಲಿ ಸ್ವಲ್ಪ ಇದು ಬೆಟ್ಟದ ಮೇಲೆ ಇದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಹಸೂರು. ಯಾಕಂದರೆ ಮಳೆ ತುಂಬ ಆಗಿತ್ತಲ್ಲ, ಹಿಂಗಾಗಿ ಎಲ್ಲ ಕಡೆ ಹಚ್ಚ ಹಸಿರು ಮತ್ತು ಸ್ವಲ್ಪ ಹೈಟ್ ಮೇಲೆ ಇತ್ತಲ್ಲ, ಹಿಂಗಾಗಿ ತಣ್ಣಗೆ ಎಷ್ಟು ಚೆನ್ನಾಗಿ ಅನಿಸ್ತಾ ಇತ್ತು. ಜರ್ನಿ ತುಂಬ ಚೆನ್ನಾಗಾಯಿತು. ಇದು ನೋಡಿ, ಇದು ಮಲಪ್ರಭಾ ನದಿ. ಇದು ಇದು ನವಿಲು ತೀರ್ಥ ಡ್ಯಾಮ್ ಅಂತ ಅಂತಾರೆ. ಆ ಡ್ಯಾಮ್ ನೋಡೋಕೆ ನಾವು ಹೋಗ್ತಾ ಇದ್ದೀವಿ. ಇವಾಗ ನೋಡಿ ಮೇಲೆ ಬೆಟ್ಟದ ಮೇಲೆ ಹೋಗಿವೆಲ್ಲ, ಕೆಳಗಡೆ ಹಿಂದೆ ತುಂಬ ಆಳ ಇತ್ತು, ಹಿಂಗಾಗಿ ಸ್ವಲ್ಪ ಮುಂದೆ ನಿಂತೇ ವಿಡಿಯೋ ಮಾಡಿಕೊಂಡೆ ನಾನು. ಇಲ್ಲಿ ಹೋಗುವಾಗ ನೋಡಿ ಕ ಎಲ್ಲ ಮರಗಳಿದ್ದು, ಕೋತಿಗಳು ಜಾಸ್ತಿ ಇದ್ದು, ಅದ್ರ ಚೆಲ್ಲಾಟ ನೋಡಿ ಎಷ್ಟು ಚೆನ್ನಾಗಿ ಅನ್ನಿಸ್ತು. ನಾನಂತರ ಒಂದು ಐದು ನಿಮಿಷ ನಿಂತ್ಕೊಂಡು ನೋಡಿ ನೋಡಿ ಮತ್ತೆ ಮುಂದೆ ಹೋದೆ ನಾನು. ಇಷ್ಟು ಆಟ ಆಡ್ತಾಯಿದ್ದು ಕೋತಿಗಳು, ಹತ್ತೋದು ಎಗರೋದು ಮೇಲೆ ಕೆಳಗೆ, ಅದೇ ಅಂತಾರಲ್ಲ ಕೋತಿ ಆಟ ಆಡ್ದಂಗೆ ಆಡ್ತೀಯ ಅಂತಾರಲ್ಲ ಮನುಷ್ಯರಿಗೆ, ಹ್ಞೂ ಆ ಥರ ಇದೇ ಥರ ಇದ್ರಿರ್ಬೋದೇನೋ, ಹಿಂಗಾಗಿ ಹೇಳ್ತಾರೆ, ಆ ಡೈಲಾಗ್ ಬರುತ್ತೆ ಆ ಥರ. ಇಷ್ಟು ಚೆನ್ನಾಗಿ ಆಡ್ತಾಯಿದ್ದು ಕೋತಿಗಳು, ಅಷ್ಟು ಚೆನ್ನಾಗಿ ಅನ್ನಿಸ್ತು ನನಗಂತೂ. ಅದಾದಮೇಲೆ ಇವಾಗ ನಾವು ಮಲಪ್ರಭಾ ನದಿದು ಡ್ಯಾಮ್ ಕಟ್ಟಿದಾರಲ್ಲ, ನವಿಲು ತೀರ್ಥ ಡ್ಯಾಮು, ಇವಾಗ ನಾನು ಆ ಡ್ಯಾಮ್ ಕಡೆ ಹೋಗ್ತಾ ಇದ್ದೀನಿ. ಬನ್ನಿ ನಿಮಗೂ ತೋರಿಸ್ತೀನಿ ನಾನು. ತುಂಬ ಹೆದರಿಕೆ ಆಯಿತು, ಯಾಕಂದರೆ ತುಂಬ ಸೌಂಡ್ ಬರ್ತಾ ಇತ್ತು, ಯಾಕಂದರೆ ಮಳೆ ತುಂಬ ಆಗಿತ್ತಲ್ಲ, ಹಿಂಗಾಗಿ ಎಲ್ಲ ಗೇಟು ಓಪನ್ ಮಾಡಿದರು. ನೋಡಿ ಇವಾಗ ಬಂತು ನೋಡಿ, ಇವಾಗ ನಾಲ್ಕು ಗೇಟ್ ಇರೋದು, ಚಿಕ್ಕದಿದು ಡ್ಯಾಮು, ನಾಲ್ಕು ಗೇಟ್ ಇತ್ತು, ನಾಲ್ಕು ಗೇಟು ಓಪನ್ ಮಾಡಿದರು. ಎಷ್ಟು ಸೌಂಡ್ ಅಂದರೆ ಅಷ್ಟು ಸೌಂಡ್ ಕೇಳಿ ನೀವು. ಇವಾಗ ನೋಡಿ ಡ್ಯಾಮೆಲ್ಲ ನೋಡ್ಕೊಂಡು ಮತ್ತೆ ನಾವು ರಿಟರ್ನ್ ಹೋಗ್ತಾ ಇದ್ದೀವಿ. ಹೋಗಬೇಕಾದ್ರೆ ಮಧ್ಯದಲ್ಲಿ ದಾರಿಯಲ್ಲಿ ಒಂದು ಹುಳ ನೋಡಿ ಮಣ್ಣೆಲ್ಲ ಉಂಡೆ ಕಟ್ಕೊಂಡು ಆ ಉಂಡೆನ ಹೆಂಗೆ ತೊಗೊಂಡು ಹೋಗ್ತಾ ಇದೆ ಅಲ್ಲ, ತುಂಬ ವಿಚಿತ್ರ ಅನಿಸ್ತಿತ್ತು. ಹಾಗಾಗಿ ಒಂದು ಚಿಕ್ಕದೊಂದು ವಿಡಿಯೋ ಮಾಡಿಕೊಂಡೆ. ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ ಅದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ಈ ವಿಡಿಯೋ ಎಲ್ಲ ಹೇಗೆ ಅನಿಸ್ತು ನಿಮಗೆ, ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಯಾರು ಇನ್ನೂ ಹೊಸಬರು ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ.